ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಮೊದಲ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಾವು ವೀಕ್ಷಿಸ್ತಿದ್ರೆ ತಾವುಗಳು ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ಸ್ನೇಹಿತರೆ, ನೀವೆಲ್ಲರೂ ಇವಾಗ ಒಂದು ಅನುದಾನಿತ ಶಾಲೆಯಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸದ್ಯದಲ್ಲೇ ಪೇಪರ್ ಪ್ರಕಟಣೆ, ಪತ್ರಿಕೆಗಳ ಪ್ರಕಟಣೆಗಳು ಆಗ್ತವೆ. ತಾವುಗಳು ಅಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸರ್ಕಾರಿ ಹುದ್ದೆ ಪಡಿಬೇಕಂತ ನಿಮ್ಮ ಕನಸುಗಳು ಆಗಿರ್ತದೆ. ಸೊ ಅದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಇವಾಗೆಲ್ಲ ನಡೀತಿರ್ತಕ್ಕಂಥದ್ದು ಸರ್ಕಾರಿ ಹುದ್ದೆಗಳಿಗೆ. ಸೊ ಅದು ನಿಮಗೆ ಕನಸು ನನಸಾಗಿರಲ್ಲ. ಸೊ ಹಾಗಾಗಿ ಈ ಥರ ಅನುದಾನಿತ ಪ್ರೌಢಶಾಲೆಗಳಂತ ಇರ್ತಾವಲ್ಲ, ಅಥವಾ ಪ್ರಾಥಮಿಕ ಶಾಲೆಗಳಂತ ಇರ್ತವೆ, ಪದವಿ ಕಾಲೇಜುಗಳಂತ ಇರ್ತವೆ. ಇವುಗಳಲ್ಲಿ ಸರ್ಕಾರಿ ಹುದ್ ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ಸರ್ಕಾರಿ ಶಾಲೆಯ ಲೆಕ್ಚರ್ಸ್ಗಳು ಏನು ಸ್ಯಾಲ್ರಿ ಪಡೀತಾರೆ, ಅವ್ರಿಗೆ ಏನೇನು ಸೌಲಭ್ಯಗಳಿರುತ್ತೋ ಅದೇ ರೀತಿಯ ಸೌಲಭ್ಯಗಳು ಈ ಅನುದಾನಿತ ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಇರ್ತಕ್ಕಂಥ ಸ್ನೇಹಿತರೆ. ಸೊ ಇಲ್ಲಿ ಸುಮಾರು ನೋಡಿ, ಇಲ್ಲಿ ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಪ್ರಾಥಮಿಕ ಶಾಲೆಯಲ್ಲಿ ನಾಲ್ಕು ಸಾವಿರದ ಎಂಬತ್ತು, ಖಾಸಗಿ ಪ್ರೌಢಶಾಲೆಯಲ್ಲಿ ಏಳು ಸಾವಿರದ ಆರುನೂರ ತೊಂಬತ್ತೇಳು ಮತ್ತು ಪದವಿ ಕಾಲೇಜುಗಳಲ್ಲಿ ಎರಡು ಸಾವಿರದ ಆರುನೂರ ಎಪ್ಪತ್ತೇಳು. ಈಗಾಗಲೇ ತಮಗೆಲ್ಲರಿಗೂ ಇದು ತಿಳಿದಿರತಕ್ಕಂಥ ವಿಚಾರ ಸ್ನೇಹಿತರೆ. ಸೊ ನಾನು ಜಿಲ್ಲಾವಾರು ಮತ್ತು ವಿಷಯವಾರು ಎಷ್ಟೆಷ್ಟು ಹುದ್ದೆಗಳು ಯಾವ್ಯಾವ ವರ್ಷದಲ್ಲಿ ಇದೆ ಅಂಥೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ. ಆ ವಿಚಾರವನ್ನು ಸ್ನೇಹಿತರೆ ನಾನು ನೀವೀಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ನೋಡಿ, ಇಲ್ಲಿ ನಾಲ್ಕು ಸಾವಿರದ ಎಂಬತ್ತು, ಏಳು ಸಾವಿರದ ಆರುನೂರ ತೊಂಬತ್ತೇಳು, ಎರಡು ಸಾವಿರದ ಆರುನೂರ ಎಪ್ಪತ್ತೇಳು. ಸೊ ಸುಮಾರು ಹದಿನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು, ಹದಿನಾಲ್ಕು ಸಾವಿರದ ಹದಿನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು ಇಷ್ಟು ಹುದ್ದೆಗಳು ಖಾಲಿ ಇರ್ತಕ್ಕಂಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ನಾವು ಮುಂದೆ ನೋಡಿ ಇಲ್ಲಿ ಜಿಲ್ಲಾವಾರು ಮಾಹಿತಿ ನೋಡಿ ಸ್ನೇಹಿತರೆ. ಇಲ್ಲಿ ಅತಿ ಮುಖ್ಯವಾಗಿ ಜಿಲ್ಲಾವಾರು ಮಾಹಿತಿಗಳನ್ನು ಕೊಡ್ಕೊತ ಹೋಗಿದ್ದಾನೆ. ಸೊ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತಕ್ಕಂಥದ್ದು ನೋಡಿ. ಇಲ್ಲಿ ಒಂದು ಒಂದು ಎರಡು ಸಾವಿರದ ಹದಿನಾರರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನಾರವರೆಗೆ ಒಂದು ವರ್ಷದಲ್ಲಿ, ಎರಡು ಸಾವಿರದ ಹದಿನಾರು ವರ್ಷದಲ್ಲಿ ಸೊ ಬೆಂಗಳೂರು ವಿಭಾಗದಲ್ಲಿ ಕನ್ನಡ ಶಿಕ್ಷಕರು ಎಷ್ಟಿದ್ದಾವೆ, ಆಂಗ್ಲ ಶಿಕ್ಷಕರು ಎಷ್ಟಿದೆ, ಉರ್ದು, ಮರಾಠಿ, ಸಂಸ್ಕೃತ, ಕಲಾ, C B Z, P C M, ದೈಹಿಕ ಶಿಕ್ಷಣ ಒಟ್ಟು ಎಷ್ಟು ಹುದ್ದೆಗಳಿದ್ದಾವೆ ಬೆಂಗಳೂರು ವಿಭಾಗದಲ್ಲಿ ಅಂತಕ್ಕಂಥದ್ದನ್ನ ತೋರಿಸ್ಕೊಂತ ಹೋಗಿದ್ದಾನೆ ಸ್ನೇಹಿತರೆ. ಸೊ ಇದನ್ನೆಲ್ಲ ತಾವುಗಳು ನೋಡಿಕೊಂಡು ನಿಮ್ಮ ಹತ್ತಿರದ ಬಿ ಒ ಆಫೀಸು ಅಥವಾ ಡಿ ಡಿ ಪಿ ಆಫೀಸಿಗೆ ಹೋಗಿ ವಿಚಾರಣೆ ಮಾಡಿ ಅಲ್ಲಿ ಖಾಲಿ ಹುದ್ದೆಗಳು ಯಾವಾಗ ತುಂಬ್ತಾರೆ ಅದರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಇದು ಎರಡು ಸಾವಿರದ ಹದಿನಾರರದ್ದಾಯಿತು. ಸೊ ಎಸ್ ಎರಡು ಸಾವಿರದ ಹದಿನಾರರಲ್ಲಿ ಐನೂರ ಮೂವತ್ತೆರಡು ಒಟ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಇದು ಬಂದುಬಿಟ್ಟು ಕಲಾ ವಿಭಾಗದವರಿಗೆ ನೂರ ಮೂವತ್ತ್ಮೂರು, C B Ed C B Z ಅವರಿಗೆ ಎಂಬತ್ತು, ಪಿ ಸಿ ಎಮ್ದವರಿಗೆ ಐವತ್ತೇಳು, ದೈಹಿಕ ಶಿಕ್ಷಕರು ಐವತ್ತ್ಮೂರು, ಕನ್ನಡ ಶಿಕ್ಷಕರು ಎಪ್ಪತ್ತೆಂಟು, ಆಂಗ್ಲ ಭಾಷೆಯ ಶಿಕ್ಷಕರು ಅರವತ್ತೊಂಬತ್ತು, ಹಿಂದಿ ಶಿಕ್ಷಕರು ಐವತ್ತು, ಉರ್ದು ಶಿಕ್ಷಕರು ಎರಡು. ಸೊ ಇದು ಎರಡು ಸಾವಿರದ ಹದಿನಾರರಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳರಲ್ಲಿ ನೋಡಿ, ಇಲ್ಲಿ ಹದಿನೇಳರಲ್ಲಿ ಒಂದು ಒಂದು ಎರಡು ಸಾವಿರದ ಹದಿನೇಳರಿಂದ ಮೂವತ್ತೊಂದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನೇಳರವರೆಗೆ ಇಲ್ಲಿ ಸುಮಾರು ನೋಡಿ ಇಲ್ಲಿ ನಾನ್ನೂರ ಅರವತ್ತ್ನಾಲ್ಕು ಶಿಕ್ಷಕರ ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಸೊ ಎಲ್ಲ ವಿಭಾಗಗಳಲ್ಲಿ ಕನ್ನಡ ಹುದ್ದೆಗಳು, ಇಂಗ್ಲೀಷ್ ಹುದ್ದೆಗಳು, ಹಿಂದಿ ಹುದ್ದೆಗಳು, ಉರ್ದು, ಮರಾಠಿ, ಸಂಸ್ಕೃತ, ಕಲಾ, C B Z, P C M, ದೈಹಿಕ ಶಿಕ್ಷಣ ಇದೇ ಮಾದರಿ ಒಳಗಡೆ ಎಲ್ಲ ಶ್ ವಿಷಯಗಳಿಗೆ ವಿಷಯವಾರು ಜಿಲ್ಲಾವಾರು ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ತೋರಿಸ್ಕೊಂತ ಹೋಗಿದ್ದಾನೆ ಸ್ನೇಹಿತರೆ. ಇದು ಎರಡು ಸಾವಿರದ ಹದಿನೇಳರದ್ದಾಯಿತು, ಎರಡು ಸಾವಿರದ ಹದಿನೇಳು ಆಯಿತಾ. ನೆಕ್ಸ್ಟ್ ನೋಡಿ ಇಲ್ಲಿ ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹದಿನೆಂಟರಲ್ಲಿ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದಾವೆ ಅಂತ ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಂತ ಹೋಗಿದ್ದಾನೆ. ಸೊ ಎರಡು ಸಾವಿರದ ಹದಿನೆಂಟು ಆಯಿತು. ಎರಡು ಸಾವಿರದ ಹದಿನೆಂಟು ಆದ ನಂತರ ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಹತ್ತೊಂಬತ್ತು ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ತೋರಿಸ್ಕೊಂತ ಹೋಗಿದ್ದಾನೆ. ಸೊ ಎರಡು ಸಾವಿರದ ಹತ್ತೊಂಬತ್ತಾದ ನಂತರ ಇದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ, ಇಪ್ಪತ್ತರಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ತೋರಿಸ್ಕೊಂತ ಹೋಗಿದ್ದಾನೆ. ಸೊ ನಂತರ ಬಂದ್ಬಿಟ್ಟು ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲಿ ನೋಡಿ ಏಳ್ನೂರ ನಲವತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ ಟೋಟಲು. ಸೊ ಅದಕ್ಕೆ ಸಂಬಂಧಿಸಿದಂತೆ ನೋಡಿ ಇಲ್ಲಿ ಏಳ್ನೂರ ನಲವತ್ತೊಂದು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾರು ಆರುನೂರ ಎಪ್ಪತ್ತೇಳು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಅದೇ ರೀತಿ ಒಳಗಡೆ ಎಲ್ಲ ಜಿಲ್ಲಾವಾರು ಎಲ್ಲ ವಿಷಯವಾರುಗಳಿದೆ. ಇದು ಪಿ ಡಿ ಎಫ್ ಬಂದ್ಬಿಟ್ಟು ಸ್ನೇಹಿತರೆ ನಮ್ಮ First K P S C YouTube ಚಾನಲಲ್ಲಿ ಸಿಗುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಿಂಟ್ಔಟ್ ತೆಗೆಸ್ಕೋಬೋದು, ಇಲ್ಲ ಮೊಬೈಲಲ್ಲಿ ನೋಡಿಕೊಂಡು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ಏರಿಯಲ್ಲಿ ಎಷ್ಟು ಹುದ್ದೆಗಳು ಎಷ್ಟು ಹುದ್ದೆ ಸಿಗ್ತವೆ ನೋಡ್ಕೋಬೋದು ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೋಡಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐನೂರ ಐವತ್ತಾರು ಹುದ್ದೆಗಳು. ಸೊ ಟೋಟಲ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರ ಚಿಲ್ಲರೆ ಹುದ್ದೆಗಳು ಬರ್ತವೆ. ಸೊ ಇಲ್ಲಿ ನೋಡಿ, ಇಲ್ಲಿ ಒಬ್ಬರು ಕಲಬುರಗಿ ವಿಭಾಗದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಕೇಳಿದ್ದಾರೆ. ಸೊ ಏಳ್ನೂರ ಮೂವತ್ತೇಳು ಹುದ್ದೆಗಳು ಖಾಲಿ ಇದಾವೆ. ಎಲ್ಲಿಯಪ್ಪ ಅಂತ ಹೇಳಿದರೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಿರಾಣಿ ಅಂತ ಇವರು ಬಂದ್ಬಿಟ್ಟು ಪದವೀಧರ ಕ್ಷೇತ್ರದಿಂದ ಚುನಾಯಿತರಾಗಿರುತ್ತೆ ಅಂತ ಗೊತ್ತಾರೆ. ಇವರು ಏನು ಕೇಳಿದ್ರೆ ರಾಜ್ಯದ ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಂದ ನಿವೃತ್ತಿ ನಿಧನ ನಿವೃತ್ತಿ ನಿಧನ ಮತ್ತು ರಾಜೀನಾಮೆಯಿಂದ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಕೇಳಿದ್ರೆ ಏಳ್ನೂರ ಮೂವತ್ತೇಳು ಹುದ್ದೆಗಳು ಖಾಲಿ ಇರತಕ್ಕಂಥದ್ದು ಎಚ್ ಕೆ ವಿಭಾಗದಲ್ಲಿ. ಸೊ ಒಬ್ಬರು ಸದಸ್ಯರು ಕೇಳಿದ್ದಾರೆ ಇಲ್ಲಿ, ಕೇವಲ ಇವರು ಏನು ಮಾಡಿದ್ದಾರೆ, ಅವ್ರ ವಿಭಾಗದಷ್ಟೇ ಕೇಳ್ಕೊಂಡಿದ್ದಾರೆ. ಯಾವ ವಿಭಾಗಪ್ಪ ಅಂತ ಹೇಳಿದರೆ ಇದು ಇದು ಬೆಳಗಾವಿ ವಿಭಾಗದ ನೋಡಿ ಸ್ನೇಹಿತರೆ, ಇದು ಬೆಳಗಾವಿ ವಿಭಾಗದಲ್ಲಿ ಎರಡು ಸಾವಿರದ ಐನೂರ ಎಂಬತ್ತೇಳು ಹುದ್ದೆಗಳು ಖಾಲಿ ಇದಾವಂತೆ. ಬಾಗಲಕೋಟೆಯಲ್ಲಿ ಬೆಳಗಾವಿ, ಚಿಕ್ಕೋಡಿ, ಧಾರವಾಡ, ಹಾವೇರಿ, ಶಿರಸಿ, ಕಾರವಾರ, ವಿಜಯಪುರ ಅಲ್ಲಿ ಎರಡು ಸಾವಿರದ ಐನೂರ ಎಂಬತ್ತೇಳು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಬಂದ್ಬಿಟ್ಟು ಕೇವಲ ಒಂದು ಡಿಸ್ಟಿಕ್ ಅಷ್ಟೇ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಯಾವ ಡಿಸ್ಟಿಕ್ಕಪ್ಪ ಅಂತ ಹೇಳಿದರೆ ಇಲ್ಲಿ ನೋಡ್ರಿ, ಇಲ್ಲಿ ಶಿರಹಟ್ಟಿ, ಗದಗ, ಮುಂಡರಗಿ ಇಂಥದ್ರಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಸೊ ಇದೇ ರೀತಿ ಒಳಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ನಿಮ್ಮ ನಿಯರೆಸ್ಟು ಬಿ ಒ ಆಫೀಸಿಗೆ ಹೋಗಿ, ಡಿ ಡಿ ಪಿ ಐ ಆಫೀಸಿಗೆ ಹೋಗಿ, ಅಲ್ಲಿ ಹೋದರೆ ನಿಮಗೆ ಇದ್ರ ಕುರಿತು ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಅಲ್ಲಿರ್ತಕ್ಕಂಥ ಗುಮಾಸ್ತರಿಗೆ ನೀವೇನು ಮಾಡಬೇಕಪ್ಪ ಅಂದರೆ ಅವರಿಗೆ ತಿಳಿ ನಿಮ್ಮ ಒಂದು ಮನವರಿಕೆ ಮಾಡಿ ಅವರಿಗೆ ಆರಾಮಾಗಿ ನಿಮ್ಗೆಲ್ಲರೂ ಇನ್ಫಾರ್ಮೇಷನ್ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸೊ ಸ್ನೇಹಿತರೆ, ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಇದೊಂದು ಸುವರ್ಣ ಅವಕಾಶ. ಯಾರೆಲ್ಲರೂ ಶಿಕ್ಷಕರು ಹುದ್ದೆಯನ್ನು ಪಡಿಬೇಕಂತ ಆಸೆ ಇಟ್ಕೊಂಡು ಯಾವ್ಯಾವುದೋ ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಯಾವ್ಯಾವುದೋ ಕಾರ್ಮೆಂಟ್ ಸ್ಕೂಲ್ಗಳಲ್ಲಿ ಓದ್ತಿದ್ದೀರಾ, ಏನೋ ಟೀಚಿಂಗ್ ಮಾಡ್ತಿದ್ದೀರಾ, ನಿಮ್ಮೆಲ್ರಿಗೂ ಒಂದು ಸುವರ್ಣ ಅವಕಾಶ. ಇದನ್ನು ಸದುಪಯೋಗ ಪಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ YouTube channel first K P S ಸಿಯನ್ನು subscribe ಮಾಡ್ಕೊಳ್ಳಿ. ಆಮೇಲೆ ಇದರ ಪಿ ಡಿ ಎಫ್ ಬಂದುಬಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂಥ ಫಸ್ಟ್ ಕೆ ಪಿ ಎಸ್ ಸಿಲಿ ಸಿಗ್ತದೆ.